ಹಾಯ್ ಹೆಲೋ ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? ನಾನಿವತ್ತು ತುಂಬ ಸಿಂಪಲ್ ಮೆಥಡಲ್ಲಿ ನಾನು ರವೆ ಉಂಡಿನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಾಕತ್ತೀನಿ ನೋಡಿರಿ. ನಾನಿಲ್ಲಿ ಈ ಗ್ಲಾಸಿಂದ 2 ಗ್ಲಾಸ್ ಆಗುವಟ್ಟು ರವಾನ ತೊಗೊಳತ್ತೀನಿ ನೋಡಿರಿ. ಅಳತಿ ಇಟ್ಕೋಬೇಕು, ನಾವು ಯಾವುದೋ ಒಂದು ಪಾತ್ರೆ ಯೂಸ್ ಮಾಡಿರ್ತೀವಿ ಅದರಿಂದನ ಸಕ್ಕರೆ ತೊಗೋಬೇಕಾಗ್ತೈತಿ. ಒಂದು ಅಳತಿನ ಕರೆಕ್ಟಾಗಿ ನೋಡ್ಕೊಂಡು ಹಾಕೋಬೇಕು. ನಾನು ಈ ಗ್ಲಾಸ್ಲೆ 2 ಗ್ಲಾಸ್ನ ರವಾನ ಹಾಕ್ಕೊಂಡು ಚೆಂದಾಗಿ ಕೆಂಪು ಬಣ್ಣ ಬರೋ ತನಕ ಅದನ್ನು ಹುರಿತೀನಿ ರೀ. ರವೆ ಎಷ್ಟು ಹುರಿತಿರೋ ಅಷ್ಟು ಚಂದ ಬರ್ತಾವು ಉಂಡೆ, ಕೆಡಂಗಿಲ್ಲ. ಎಷ್ಟು ದಿವ್ಸ ಇಟ್ರು ಒಂದು 2 ತಿಂಗಳನ್ನು ಇಟ್ಕೊಂಡು ತಿನ್ಬೋದು. ಅದಕ್ಕೊಂದು ಸ್ವಲ್ಪ ಜಾಸ್ತಿನ ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೋಬೇಕ್ರಿ. ತುಪ್ಪ ಹಾಕಿದ್ರೆ ಮೆತ್ತಗೆ ಚೆಂದಾಗಿ ಬರ್ತಾವು ನೋಡ್ರಿ. ಇಲ್ಲಿ ಇದನ್ನು ರವೆ ತೊಯ್ಯಂಗೆ ಹಾಕ್ಕೊಂಡು ತುಪ್ಪನ ಚೆಂದಾಗಿ ರವೆ ಹುರಿಬೇಕು. ಬಹಳಷ್ಟು ಮಂದಿ ಕಮೆಂಟು ರವೆ ಉಂಡೆ ಬರಂಗಿಲ್ಲ ರೀ, ಸಿಂಪಲ್ ಮೆಥಡ್ನಾಗ ಹೇಳ್ಕೊಡ್ರಿ ಹೆಂಗೆ ಮಾಡೋದು ಅಂತ ಅಂತಿರ್ತಾರೆ. ಸ್ವಲ್ಪ ಪಾಕ ಕೆಟ್ಟರ ಉಂಡೆ ಬರಂಗಿಲ್ಲ. ಹಾಗಾಗಿ ಪಾಕ ಮಾಡೋ ವಿಧಾನನೂ ನಾನು ತಿಳಿಸ್ಕೊಡ್ತೀನಿ ಚೆಂದಂಗಿ ಯಾವ ರೀತಿ ಹೆಂಗೆ ಮಾಡೋದು ಅಂತ. ಸ್ಕಿಪ್ ಮಾಡ್ದನ ನೋಡ್ರಿ, ಗೊತ್ತಾಗತ್ತೆ. ಕೊನೆ ತನಕ ನೋಡಿದ್ರನ ಗೊತ್ತಾಗತ್ತೆ ನಿಮ್ಗೆ ಯಾವ ರೀತಿಯಾಗಿ ರವೆ ಉಂಡೆ ಈಸಿಯಾಗಿ ಮಾಡೋದು. ಇದರಲ್ಲಿ ಏನಂತ ದೊಡ್ಡದ ಇಲ್ಲ, ಕೊನೆ ತನಕ ನೋಡಿದ್ರೆ ಗೊತ್ತಾಗತ್ತೈತ್ರಿ. ನೋಡಿ, ಕೆಂಪು ಬಣ್ಣ ಬರೋ ತನಕ ಕಲರ್ ಚೇಂಜ್ ಆಗ್ಬೇಕ್ರಿ, ರವದ್ದು ಚೇಂಜ್ ಆಗೋ ತನಕ ನಾವು ಅದನ್ನು ಸಣ್ಣ ಉರಿಯಾಗನ ಅದನ್ನು ನಾವು ಹುರ್ಕೋಬೇಕ್ರಿ ರವೆ. ಎಷ್ಟು ಚಂದ ಹುರಿತೀವಿ ಅಷ್ಟು ಬಾಯಾಗ ರುಚಿನೂ ಇರ್ತಾವು, ಭಾಳ ದಿವ್ಸನೂ ಇಟ್ಟನು ತಿನ್ಬೋದು. ಈಗ ಹಬ್ಬಗಳು ಸಾಲು ಸಾಲಾಗಿ ಹಬ್ಬ ಬರಾಕತ್ತಾವ್ರಿ. ಎಷ್ಟು ತಿನಿಸುಗಳು ಮಾಡಿದ್ರು ಕಡಿಮೆನ. ನಾನು ಯಾವ ಗ್ಲಾಸಿಂದ ರವೆ ತೊಗೊಂಡಿದ್ನಿ, 2 ಗ್ಲಾಸ್ ರವೆ ತೊಗೊಂಡಿದ್ನಲ್ಲ, 2 ಗ್ಲಾಸ ಸಕ್ಕರೆ ತೊಗೋತೀನಿ ರೀ ನಾನು. ನೀವು ಕಡಿಮೆ ಸ್ವೀಟ್ ತಿನ್ನೋರು ಇದ್ರಂದ್ರೆ 1.5 ಗ್ಲಾಸ್ ಹಾಕೋರಿ. ಹೆಚ್ಚಿಗೆ ಸ್ವೀಟ್ ಬೇಕಪ್ಪ ಅಂತಂದ್ರೆ 2 ಗ್ಲಾಸ್ ಸಕ್ಕರೆ ಹಾಕೋರಿ. 2 ಗ್ಲಾಸ್ ಸಕ್ಕರೆಗೆ ನಾನಿಲ್ಲಿ ಸಕ್ಕರೆ ಎಷ್ಟು ತೊಯ್ಯುತ್ತೋ ಅಷ್ಟನ್ನು ನೀರು ಹಾಕಬೇಕು ನೋಡಿರಿ. ಪಾಕ ಮೇನ್ ಇಲ್ಲೇ ಇರ್ತೈತಿ. ಸಕ್ಕರೆ ಎಷ್ಟು ತೊಯ್ತೈತೋ ಅಷ್ಟು ನೀರನ್ನ ಹಾಕ್ರಿ. ಈಗ ಸಣ್ಣ ಉರಿ ಒಳಗೆ ಸಕ್ಕರೆನ ಎಲ್ಲನೂ ಕರಗಿಸ್ಕೋಬೇಕ್ರಿ. ಮೇನ್ ಪಾಕದಲ್ಲೇ ರವೆ ಉಂಡೆ ಮಾಡೋದು ನೋಡಿ. ಸಕ್ಕರೆ ಕರ್ಗೋ ತನಕ ಚಮಚ ಆಡಿಸ್ತಾನ ಇರ್ಬೇಕು. ಹಂಗೆ ತಳ ಹಿಡಿತೈತಿ, ಜೋರಾಗಿ ಗ್ಯಾಸ್ ಇಡಕ್ಕೆ ಹೋಗ್ಬೇಡ್ರಿ ಉರಿನ. ನಾನಿಲ್ಲಿ ಏಲಕ್ಕಿ ಪುಡಿನ ಹಾಕೊಳ್ತಾ ಇದ್ದೀನಿ ನೋಡಿರಿ. ಏಲಕ್ಕಿ ಪುಡಿ ಹಾಕೊಂಡ್ರೆ ಒಳ್ಳೆ ಘಮ ಇರ್ತೈತಿ. ಏಲಕ್ಕಿ ಪುಡಿ ಹಾಕ್ಕೊಂಡೆ ನೋಡಿರಿ. ಚೆಂದಂಗೆ ಎಲ್ಲ ಸಕ್ಕರೆನ ಕರಗಿಸ್ಕೋಬೇಕೀಗ. ಒಂದೆಳೆ ಪಾಕ ಮಾಡ್ಕೊಡ್ರಿ, ಒಂದೆಳೆ ಪಾಕ ಅಷ್ಟೇ ಸಾಕು. ಸ್ವಲ್ಪ ದಿಪ್ಪ ಆಯಿತು ಅಂತಂದ್ರೆ ರವೆ ಉಂಡೆ ಗಟ್ಟಿ ಆಗ್ತಾವು. ಹಾಗಾಗಿ ಎಳೆ ಪಾಕನ ಮಾಡ್ಕೋಬೇಕ್ರಿ ಇದನ್ನು. ನೋಡ್ರಿ, ಎಲ್ಲ ಕುದಿಬೇಕದು ಚೆಂದಂಗಿ ಸಕ್ಕರೆ. ಮ್ಯಾಗ ಮತ್ತೊಂದು ಸ್ಪೂನ್ ನಾನು ತುಪ್ಪ ಹಾಕ್ಕೊಂಡೆ. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಮೆತ್ತಗೆ ಬರ್ತಾವು, ಬಾಯಾಗ ರುಚಿನೂ ಇರ್ತೈತಿ.
ಇನ್ನೇನು ವರಮಹಾಲಕ್ಷ್ಮಿ ಬಂತು, ಆಮೇಲೆ ಗಣೇಶ ಹಬ್ಬ ಬಂತು, ಸ್ವೀಟ್ ಎಲ್ಲದಕ್ಕೂ ನಾವು ನೈವೇದ್ಯಕ್ಕಂತ ಮಾಡ್ತಾ ಇರ್ತೀವಿ ನೋಡ್ರಿ. ಈಗ ಈ ರೀತಿಯಾಗಿ ಸ್ಪೂನಿಂದ ತೊಗೊಂಡು ಒಂದು ಎಳೆ ಬರ್ಬೇಕು, ಹಿಂಗೆ ಒಂದು ದಾರದಂಗೆ ಎಳೆ ಬತ್ತಂದ್ರೆ ಪಾಕ ಆಗೈತತ್ತ ಅನ್ಕೋಬೇಕ್ರಿ. ಚಂದಂಗಿ ಕುದಿಬೇಕದು ಪಾಕ. ನೋಡಿ, ಈಗ ಒಂದೆಳೆ ಪಾಕ ಬಂತಲ್ಲ, ನಾನೀಗ ರವೆ ಹಾಕ್ಕೊಂಡು ಚಂದಂಗಿ ಗಂಟು ಆಗ್ಲಾರ್ದಂಗೆ ಗ್ಯಾಸ್ ಮ್ಯಾಗ ಇಟ್ಕೊಂಡನ ಅದನ್ನೆಲ್ಲನೂ ತಿರ್ಕೊಳ್ತೀನಿ ನೋಡಿರಿ. ರವೆ ಗಂಟದ ಆಗ್ಲಾರಂಗೆ ನೋಡ್ಕೊಡ್ರಿ. ಗಂಟಾದ್ರೆ ಒಳಗೆ ಉಂಡೆ ಒಳಗೆ ಒಂಥರ ಚಂದ ಅನ್ಸಂಗಿಲ್ಲ ಬಾಯಾಗ. ಎಲ್ಲ ನೀಟಾಗಿ ರವೆ ತಿರುಗಿಸ್ಕೊಡ್ರಿ ಒಂದು ಚಮಚ ತೊಗೊಂಡು. ಆದಷ್ಟು ಅಗಲ ಪಾತ್ರೆ ತೊಗೊಳ್ರಿ, ತಳ ಗಟ್ಟಿ ಇರಬೇಕು ಅಂತ ಪಾತ್ರೆನ ತೊಗೊಳ್ಬೇಕು ನೋಡಿರಿ. ಪಾಕದಾಗ ಎಲ್ಲನೂ ಎಲ್ಲ ಆಯ್ತು, ತಿರುಗಿಸಿದ್ದಾಯ್ತು. ಒಂದು ದೊಡ್ಡದೊಂದು ಪರಾತು ತೊಗೊಂಡಿನಿ. ಪರಾತ್ ಒಳಗೆ ಅದನ್ನೆಲ್ಲ ಹಾರಾಕ್ತೇನೆ ರೀ. ಕೈ ಸುಟ್ಕೊಳಂಗಿಲ್ಲ, ಏನು ಕೆಡಂಗಿಲ್ಲ, ಏನಿಲ್ಲ. ಒಂದು ಸ್ವಲ್ಪ ಅದನ್ನು ಪರಾತ್ನ್ಯಾಗ, ಪರಾತ್ ಅಂದ್ರೆ ಗೊತ್ತಾಗ್ತೈತಿಲ್ಲ ರೀ, ಅಗಲವಾದ ಪಾತ್ರೆ ಒಂದು ತೊಗೊಳ್ರಿ ದೊಡ್ಡದೊಂದು. ಅದ್ರ ಮ್ಯಾಗ ಹಿಂಗೆ ಹಾರಾಕ್ ಹೋದ್ರಿ ಸ್ವಲ್ಪ ಆರನ ಕೈಗೆ ತುಪ್ಪ ಅಥವಾ ಸ್ವಲ್ಪ ನೀರು ಹಚ್ಕೊಂಡು, ನಾ ಇಲ್ಲಿ ನೀರು ಹಚ್ಕೊಳತ್ತೀನಿ. ನೀರು ಹಚ್ಕೊಂಡು ಈಗ ಉಂಡೆ ಕಟ್ಟೋದು ನೋಡಿರಿ. ಹಿಟ್ಟೂ ಆರಿರ್ತೈತಿ ಅದ್ರ ರವದ, ಕೈನೂ ಸುಡಂಗಿಲ್ಲ, ಉಂಡಿನೂ ಚಂದ ಬರ್ತಾವು. ಇದೇ ಮೆಥಡ್ನ್ಯಾಗ ಮಾಡಿದ್ರಪ್ಪ ಅಂದ್ರೆ ಉಂಡೆ ಭಾರಿ ಚಂದ ಬರ್ತಾವು, ಕೈ ಸುಟ್ಕೊಳಂಗಿಲ್ಲ, ಮೆತ್ತಗಾಗ್ತಾವು. ನೋಡಿರಿ ಎಷ್ಟು ಚಂದ ರೆಡಿ ಆಯಿತು. ಮ್ಯಾಗ ಒಂದು ಗೋಡಂಬಿ ಇಟ್ಟಿದ್ದೀನಿ ನೋಡಿರಿ. ರುಚಿ ರುಚಿಯಾದ ಸಿಂಪಲ್ಲಾಗಿ ರವಾ ಉಂಡೆ ರೆಡಿ ಆಯಿತು. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಧನ್ಯವಾದ ರೀ.